Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನಮ್ಮ ಬೆಕ್ಕು ಹೋಗಿ ಮಚ್ಚರ್ದಾನಿ ಮೇಲೆ ಮಕ್ಕೊಂಬಿಟ್ಟೈತ್ರಿ. ನಿನ್ನೆ ಅಂತೂ ನನ್ನ ಮೇಲೆ ಜಪ್ ಅಂತಂದು ಜಿಗಿತವ್ರ ಮ್ಯಾಲಿಂತ. ಆರಿಪ್ಪ ಬೆಕ್ಕು ಮ್ಯಾಲೆ ಮಕ್ಕೊಂದೈತ್ರಿ. ಇಲ್ಲೇ ಮಕ್ಕೊಳದ್ಬಿಟ್ಟು ಆರಿಪ್ಪನ ಕಡೆನ ಗೋಡೆ ಮ್ಯಾಗಿಂತ ಬಿದ್ದು ಬಿಡ್ತಾಯಿವ.
ಹ್ಮ್.
ನನಗೆ ಒಂದು ಅರ್ಧ ತಾಸು ಮಟ ಭಾಳ ಇದಾತು. ಮ್ಯಾಗಿಂತ ಬಿದ್ದರೆ ಹೆಂಗೆ ಅನಿಸೈತಿ? ಮೇವು ಮೇವು ಅಂತ ಮತ್ತೆ ಆಸಿಪ ಹೇಳಪ್ಪ ಯಪ್ಪ. ಇಲ್ಲೆಲ್ಲ ಸಾಮಾನು ಮ್ಯಾಲೆ ಒಂದು ಸಾಕತ್ತೀರಿಪ್ಪ ಅಷ್ಟು.
ವಾಚ್.
ಆರಿಪ್ಪ ಕೊಡಾಕತ್ತಾಳ್ರಿ, ಅವ್ರ ಅಪ್ಪ ಇಡಾಕತ್ತಾರ್ರಿ. ಹಗರ್ರಿ ಹಗರ್ ಇದು ಮಾಡ್ರಿ. ಏ ಇಲ್ಲೆಲ್ಲಿ ಇಡ್ಬೇಕು ಹೋಗ್ರಿ, ಅವ್ನ ಅಲ್ಲೇ ಮ್ಯಾಲೆ ಇಡ್ರಿ. ಇಲ್ಲಿ ಕೆಳಗೆ ಹೋಗಂದಿ ಅಂದ್ರೆ ಏನು ಮಾಡ್ಬೇಕು ಅವ್ನ ಮ್ಯಾಗಿನ ಅಷ್ಟು ನೋಡ್ರಿ. ಅವ್ನು ತೆಗ್ದು ತೆಗ್ದು ಹೋಗ್ಯಾಕತ್ತದ. ಇಲ್ಲೇ ಇಡಾರಿಪ್ಪ ಅಂದ್ ಮುಂದೆ ಅದು ಒಯ್ಯವಲ್ರಿ ಕ್ಯಾಕ. ಇಲ್ಲಿವೆಲ್ಲ ಸಾಮಾನೆಲ್ಲ ಮ್ಯಾಲೆ ಹೋದ್ರಿ. ಇದು ಸಕ್ರೆ ರೀ, ತೊಗೊಂಬಂದ್ರೊಳಗೆ ಅಷ್ಟಕ್ಕೊಂದು ಸಕ್ರೆ ಐತಿ, ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಸಕ್ರೆ ಆಕೈತೇನ್ರಿ ಅದು. ಎಲ್ಲ ಮ್ಯಾಲೆ ಒಟ್ಟಿವ್ರಿ ಅವನ್ನ. ಒಟ್ಟಿ ನೆಲ ಒರೆಸಿದ್ರೆ ಅರಿಪನ ಅಷ್ಟು ಕಸ ಹೊಡೆದು ಕೊಟ್ಟೆ ಆಕಿಗೆ. ಮತ್ತು ಆಕೆ ಅರ್ಶಿ ಶಾಲಿಗೆ ಮಧ್ಯಾಹ್ನ ಮೇಲೆ ಐತ್ರಿ ಅವ್ರದ್ದು, ಯಾಕೋ ಶಾಲೆ ರೀ ಎರಡು ಗಂಟೆ ನಂತರ. ನಂಗೆ ನಾಷ್ಟ ಮಾಡಿರಿ ಅಂತಂದು ಬಾಂಡೆ ತಿಕ್ಕಕ್ಕೆ ಹೋಗ್ಯಾಳ್ರಿ ಆಕಿ. ಉಪ್ಪಿಟ್ಟು ಮಾಡಾಕತ್ತೇನಮ್ಮ ಆಕಿಗೆ?
ಹ್ಮ್.
ಹ್ಞೂ ಮಾಡಿಬಿಡು ಒಂದಿಟ್ಟು ಉಪ್ಪಿಟ್ಟು ಉಣ್ತಾಳೆ ಆಕಿ. ತಲೆ ಬಾಸ್ನೆ ಉಂಡು ಹೋಗ್ಕಳೋದಿಲ್ಲ. ಈಗಿನ ಟೈಮ್ ಹನ್ನೊಂದು ಆತು.
ಹನ್ನೊಂದು.
ಹ್ಞೂ ಹನ್ನೊಂದು ಗಂಟೆ ಆತು. ನಾವು ಚಹಾ ಬಿಸ್ಕಿಟು ಇಲ್ಲ ಚಹಾ ಚೊಂಗೆ ತಿನ್ನೋದ್ರಿ, ತಿಂದ್ವಿ ಅವನ್ನ. ಇಲ್ಲಿ ಮೆಂತ್ಯ ಸೊಪ್ಪು ಅಂತ ತೊಗೊಂಡು ನಮ್ಮ ಮಾರಿಪ್ಪ ಬೇಕತ್ ಬಿಡ್ರಿ, ಎಲ್ಲ ಮಣ್ಣು ಮುಳುಗಿ ಎದ್ದೈತದ್ದು. ಎಂತ ತೊಗೊಂಡು ನೀನು, ಬುದ್ಧಿನೇ ಇಲ್ಲಮ್ಮ ನಿನಗಂತ್ರಿ ಮೆಂತ್ಯ ಸೊಪ್ಪು ತೊಗೊಂಡದಕ್ಕೆ. ಒಂದು ಸ್ವಲ್ಪ ಸೋಸ್ ನೀರು ಹಾಕಿಟ್ಬಿಟ್ರೆ ಅದು ಜಳ ಜಳ ಆಗುತ್ತೆ ರೀ. ಅದೊಂದು ಎರಡು ನೀರಲ್ಲಿ ತೊಳೆದ್ಬಿಟ್ರೆ ಆಕೆ ತೊಳೆಯಕ್ಕೆ ಬೇಜಾರಲ್ರಿ, ಅದಕ್ಕೆ ಹಂಗೆ ಮಾಡ್ತಾಳೆ ರೀ. ನಾನು ಸೋಸಿ ತೊಳಿತೀನಿ ಅದನ್ನು. ಇಲ್ಲ ರೀಪ ಚಾ ಹಾಕಿಟ್ಲ್ರಿ. ಮತ್ತು ಉಪ್ಪಿಟ್ಟು ತಿಂದ್ವಿ ನಾವು. ಅಮ್ಮನ ಉಪ್ಪಿಟ್ಟು ತಿನ್ನಾಕತ್ತಾರ. ಮತ್ತು ಮ್ಯಾಲೆ ಚಾ ಕೊಡ್ಬೇಕಲ್ರಿ. ನಮ್ಮ ಬಾಬಾ ಬಂದಾರ, ಸುಲ್ತಾನ ಬಂದಾರ. ಹಂಗೆ ಸ್ವಲ್ಪ ಜಾಸ್ತಿ ನೆಟ್ಟಾಡ್ರಿ ಆಕಿ ಚಾ ಹಾಕ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಾ ಅರ್ಶಿ ರೆಡಿ ಆದ್ರಿ ಈಗ.
ಸದ್ಯ ಎಲ್ಲಿ ಬರ್ತೀನಿ.
ಅರ್ಶಿ ರೆಡಿ ಆದ್ಲ. ಆರಿಪ್ಪ ನೀವು ಕೊಟ್ಟಿದ್ ರೊಕ್ಕ ನಾ ಏನು ಇದು ಮಾಡಿಲ್ವಾ, ನಾನೆಲ್ಲ ಗಲ್ಲೆ ಒಳಗೆ ಹಾಕೀನಿ. ಅಮ್ಮ ಕೊಟ್ಟಿದ್ರಲ್ರಿ ಈಕಿಗೆ. ಈಕಿ ಆರ್ಡ್ರ್ ಮಾಡ್ಯಾಳ್ರಿ ಅಂಗಿ. ಈಗ ಅಂಗಿ ಆರ್ಡ್ರ್ ಮಾಡಿದಕ್ಕೆ ನನಗೆ ರೊಕ್ಕ ಕೊಡತ್ತಾಳ್ರಿ ಈಗ ಅವ್ನು. ಅದು ಎಷ್ಟು ಐತಿ ಅಷ್ಟು ಕೊಡ್ತೀನಿ ನಿನ್ನ ಕೈಯಾಗ ಅಂತೇಳಂದು. ಈಗ ಕೇಳ್ತಾಳ, ನಾ ಎಲ್ಲ ಅಷ್ಟು ಅಮ್ಮನ ಕೈ ಕೊಟ್ಟು ಕುತ್ಕೊಂಡ್ಬಿಟ್ಟೆ ಅಂತ ಈಗ ಕೇಳಾಕತ್ತಾಳ್ರಿ ಈಗ.
ಕಲಿತಾಳ ನೋಡಿ ಶಾಲ್ಯಾಗ.
ಏನು ರೊಕ್ಕನ? ಹ್ಞೂನ್ಮ, ಅವ್ನ ಯಾಕೆ ಇಟ್ಕೊಂಡೈತೇನ್ಮ ಅದು ಪಡಿಚಿಲ್ದೊಳಗೆ.
ಕಲಿತಾಳ ಪಕ್ಕ.
ಐದ್ನೂರು ರೂಪಾಯಿ ಅಷ್ಟ ಐತಿ.
ಅಲ್ಲ ಎಷ್ಟು ಯಾಕಿರ್ಲಿ ಕೊಡು ನನ್ನ ಕಡೆ, ನಿನಗೇನು ಜಾಸ್ತಿ ಅದಾವ ಅಂತ ನಾ ಹೇಳಿಲ್ಲ. ತೋರ್ಸ್ ನೋಡೋಣ ಎಷ್ಟು ಅದಾವ.
ತಡಿ.
ತೋರ್ಸಂಗಿಲ್ಲನ? ತೋರ್ಸಂಗಿಲ್ಲ. ಮುನ್ನೂರ ನಲ್ವತ್ತು ರೂಪಾಯಿ ಕೊಟ್ರಿ. ಮುನ್ನೂರ ನಲ್ವತ್ತೈದು ಜಾಸ್ತಿ ಐತಿವ, ಇನ್ನೊಂದು ಐದು ರೂಪಾಯಿ ಕೊಡಿಲಿ ಆರಿಪ್ಪ ಅರ್ಶಿಯ.
ಏ ಸಣ್ಣ ಪಾಕಿತಿ.
ಮುನ್ನೂರ ನಲ್ವತ್ನಾಲ್ಕು.
ಹೌದನ? ನೋಡಿ ಮತ್ತ ಜಾಸ್ತಿ ಇದ ಮತ್ತೆ ನಾ ವಾಪಸ್ ಕಳಿಸ್ಬಿಡ್ತೀನಿ. ಎಷ್ಟು ಅದಾವ ಚಿಲ್ಲರ? ಹ್ಞೂ
ಅಂತ ಕೊಡು.
ನೋಡ್ರಿ ನಮ್ಮ ಅರ್ಶಿಯ. ಆರಿಪ್ಪ ಎಣಿಸ್ಕೊಡಮ್ಮ ಎಷ್ಟು ಕೊಟ್ಲಕ್ಕಿ?
ಮುನ್ನೂರ ನಲ್ವತ್ನಾಲ್ಕು.
ಹಾಂ
ಆರ್ಡ್ರ್ ಬರ
ಆರ್ಡ್ರ್ ಬರ್ತೈತಿ ತೊಗೋಬೇಕು. ಏನು ಆರ್ಡ್ರ್ ಮಾಡಿದ್ದಿ?
ಇವತ್ತು ಬರಲ್ಲ, ಯಾವಾಗ ಬರ್ತೈತೋ ಶಾಲಿಗೆ ಹೋದಾಗ ಬಂತಂದ್ರೆ ಮತ್ತೆ.
ಹ್ಞೂ ಹೌದು ಬಿಡು, ಅದೊಂದು ಪಜೀತಿನ ಹೌದಿಲ್ಲ.
ಹ್ಞೂ.
ಹ್ಞೂ ಆಕೆಗೆ ಮತ್ತೆ ಹೆದ್ರಿಕಿರಿ, ಮತ್ತೆ ನಮ್ಮ ಮಮ್ಮಿ ಎಲ್ಲಿ ವಾಪಸ್ ಕಳಿಸ್ಬಿಡ್ತಾನ ಅಂತ. ಅದೇನು ಚಾಕ್ಲೇಟ್ ತಿನ್ನಕ್ಕೆ ಕೊಟ್ಟಿನ ಮ್ಯಾಗಿನ ಚೇಂಜ್
ನಲ್ವತ್ನಾಲ್ಕು ರೂಪಾಯಿ.
ನಾಲ್ಕು ರೂಪಾಯಿ ಮ್ಯಾಗಿಂದನದು.
ಮುನ್ನೂರ ನಲ್ವತ್ನಾಲ್ಕು ರೂಪಾಯಿ ಐತೆ ನೋಡದು.
ಹ್ಞೂ ಹ್ಞೂ ಮುನ್ನೂರ ನಾಲ್ಕು ನಾಲ್ಕು ರೂಪಾಯಿ ಐತೆ. ಚಲೋ ಆಯ್ತು ಬಿಡು. ನೋಡಿರಿ ನಮ್ಮ ಮೊಹರಮಿಂದ ಉಳಿತಾಯ ರೀ ಇದು. ಅಜ್ಜಿ ಕೇಳಂತಾರೆ ಎಷ್ಟು ಉಳಿತು ಎಷ್ಟಿಲ್ಲ ಏನು ಅಂತ ಹೇಳಂದು ಕಮೆಂಟ್ ಮಾಡಾಕತ್ತಾರ.
ಹೌದಾ?
ಎಷ್ಟು ಫಾಯ್ದೆ ಆಯ್ತು ರೀ ಏನು ಅಂತಂದೆಲ್ಲ ಕೇಳಾಕತ್ತಾರ.
ಹ್ಮ್, ಸಕ್ಕರೆ ಉಳಿತಲ್ಲವ.
ಹ್ಞೂ ನೋಡ್ರಿ ಇನ್ನೂ ಇಷ್ಟು ಸಕ್ಕರೆ ಐತ್ರಿ, ಇಪ್ಪತ್ತೈದು ಮೂವತ್ತು ಕೆ ಜಿ ಸಕ್ಕರೆ ಆಕೈತೇನ್ರಿಪ್ಪ ಇದನ್ನು, ಅಷ್ಟು ಸಕ್ಕರೆ ಉಳ್ದೈತ್ರಿ.
ಹ್ಮ್, ಭಾಳ ಆಕೈತಿ.
ಹ್ಞೂ ಸರಿಪಾ, ಏನು ಮಾಡಾಕತ್ತಿದ್ದಿ?
ಹ್ಮ್.
ನನ್ನ ಚಸ್ಮಾ ತರ್ಬೇಕು, ನಮ್ಮ ಮಾತಾಡಿರ್ತಾನೆ ಈಗ ಅದಿಲ್ಲ.
ಮೊಹರಂದೊಳಗೆ ಕದ್ದಿದ್ ರೊಕ್ಕ.
ಹ್ಞೂ
ತಂಬಾರ್ಬೆ ಚಸ್ಮಾ ನಂದು ನಿಚ್ಚೆ ಇದೆ.
ಏಯ್ ಚಸ್ ಅಮ್ಮ ಅಮ್ಮ ಕೇಳಿದ್ರೆ ಅಮ್ಮ ಎಷ್ಟು ಆತಮ್ಮ ಫಾಯ್ದೆ ನಮ್ಮ ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡಾಕತ್ತಾರ ಅಂತಂದು ಚಸ್ಮಾ ಹಾಕ್ಯಂತಾರಂತ್ರಿ ಅಮ್ಮ.
ಡಬ್ಬೆ ಮೇಲೆ
ಎಲ್ಲೈತೆ ನೋಡ್ವಾ,
ಡಬ್ಬ್ಯಾಗ ಐತಿ ಬೇ. ನಂದೆಲ್ಲಿತ್ತ ಚಸ್ಮಾನ ಐತ್ ನೋಡಿ ಇಲ್ಲೇ.
ಡಬ್ಬ್ಯಾರ ಸಿಗ್ಬೇಕ್ರಿ ಅದು. ಇದು ನಮಗೆ ಅಮ್ಮ ಕೊಟ್ಟಿದ್ರಿ ಇದು ದುಡ್ಡು. ಆರಿಫ ಗಲ್ಲೆದೊಳಗೆ ಹಾಕಂತಂದು ಹೇಳಿದ್ಲು ರೀ, ನಾನು ಹಾಕಿಲ್ಲ ಹಂಗೆ ಇಟ್ಟೀನಿ. ನಂದು ಆರಿಫ ಅಂದ್ರಿ ಅದು. ಅರ್ಶಿ ಆಕಿ ಕಡೆ ಇಟ್ಕೊಂಡು ಈಗ ನಮ್ಗೆ ಕೊಟ್ಟು ಹೋದ್ರಿ. ಏನೋ ಡ್ರೆಸ್ ಏನೋ ಆರ್ಡ್ರ್ ಮಾಡ್ಯಾ ಅಂತ್ರಿಕಿ, ಬರ್ತೈತೆ ಅದು ಅಂತೇಳಂದು
ತಗೋರ್ಬೆ ತೆಗೆದು.
ಆಕಿ ದುಡ್ಡು ಅದು. ಅಮ್ಮ ಕಮೆಂಟ್ ಮಾಡತ್ತಾರ್ರಿ ಫ್ರೆಂಡ್ಸ್ಗಳೆಲ್ಲ, ಮತ್ತು ಅವ್ರದ್ದೆಲ್ಲ ಆದವ್ರನ್ನೂ ಫೋನ್ ಮಾಡಿ ಹಚ್ಚಿ ಹೇಳಕತ್ತಾರಮ್ಮ.
ಹ್ಞೂ ಹಾಂ,
ಖುಷಿ ಆತಮ್ಮ ನಮಗೆ ನಿನ್ನೆ ಮೊನ್ನೆ ಅದೆಲ್ಲ ಹೇಳಿದ್ರಲ್ರಿ.
ಹೌದವ್ವ ಯವ್ವ.
ಹ್ಞೂ
ಏನು ಯವ್ವ, ತಾಯಿ ಮಾಡಾಕಿ ದೇವರು ಲೀಲಾ ಇರ್ತತಿ, ದೇವ್ರ ಲೀಲಾದಿದ್ದ ಎಲ್ಲ ಆಗೋದು.
ನಂಬಿಕೆ ಮುಖ್ಯ ನೋಡ್ರಿ, ನಂಬಿಕೆ ಇರ್ಬೇಕು.
ನಂಬಿಕೆ ನಂಬಿಕೆ ಇವ್ರಲಿದ್ದ ಆಕತಿ ಅಂದ್ರೆ ಆಕತಿ.
ಹ್ಞೂ ಹ್ಞೂ
ಅವ್ರೇನು ಹೇಳ್ತಾಗ ಬಿಡ ಹೋಗ್ಲತ್ತಾಗ, ಅವ್ರ ಯಾವ ದೇವ್ರಿಗೆ ನಡ್ಕ ಅಂತಾಗ ಅಂತಂದ್ರೆ ಅವ್ರ ಇಷ್ಟ ಅದು.
ಹ್ಞೂ ಹೌದ್ರಿ.
ದೇವ್ರ ನಡ್ಕೋಬೇಕು ಮಾಡ್ರವ, ದೇವ್ರ ಮ್ಯಾಗ ಭರೋಸಾ ಇಡ್ರಿ, ದೇವ್ರ ನಂಬಿಕೆಲಿದ್ದ ನಿಮ್ಮ ಆತ್ಮ ಸಾಕ್ಷಿದ್ದ ನೀವು ಬೇಡಿಕೆ ಆಕತಿ ಅಂದ್ರೆ ಆಕತಿವ.
ಹ್ಞೂ ಹೌದ್ರಿ.
ಹಿಂಗಾಗಿ ದೇವ್ರ ಆಶೀರ್ವಾದವ. ನಾವು ಕ ಮಾಲ್ ಭಾಳ ಹಾಕಿದ್ವಿ, ದೇವ್ರ ಎಲ್ಲ ಕಣ್ ತೆಗೆದು ಬಿ ಫಾತಿಮಾ ಸಿದ್ದಪ್ಪಜ್ಜ ಎಲ್ಲಾರು ಮಳಿನೂ ಬಂದ್ರು ವ್ಯಾಪಾರ ಆತು ಆತು ಚಲೋ ಆತು.
ಹ್ಞೂ ಮಳೆ ಒಂದು. ಹ್ಞೂ
ಎಲ್ಲಾರು ಕೊಡೋರ್ಗೆ ಎಲ್ಲಾರ್ಗೆ ಕೊಟ್ವಿ. ಮೊಮ್ಮಕ್ಳು ಎಲ್ಲಾರು ಮಕ್ಕಳು ಮೊಮ್ಮಕ್ಕಳು ಸೊಸ್ತೆಯರು ಎಲ್ಲಾರು ನಿಂತ್ಕೊಂಡು ಹೊಂದ್ಗೂಡಿ ಮಾಡಿದ್ರು. ಇದ ಸಂತೋಷ ಕೊನೆವರೆಗೆ ಇರಲಿ ಅಂತ ನಾ ಬೇಡ್ಕೊಂತ ನೋಡುವ.
ಹಾಂ ಅಮ್ಮ. ಹ್ಞೂ
ಮಕ್ಕಳದು ಸೊಸ್ತೆಯರ್ದು ಮೊಮ್ಮಕ್ಕಳದು ಮೊಮ್ಮಕ್ಕಳು ಮಕ್ಕಳು ಸತ್ಗಿ ಮಾಡಿದ್ರು.
ಹ್ಞೂ ಹ್ಞೂ ಯಾರು ಹೀರಮ್ಮನ್ರಿ?
ಹ್ಞೂ, ಮೊಮ್ಮಕ್ಳು ಮಕ್ಕಳು ಮೊಮ್ಮಕ್ಕಳು ಗಂಡುಗಳು. ಹ್ಞೂ ಹಾಂ, ಹೀರಮ್ಮ, ಸೋನಿ, ಸಿಮ್ಮು, ಅಲಿಶಾನ.
ಹೀರಮ್ಮ, ಸೋನು, ಸಿಮ್ರಿನ್, ಅಲಿಶಾನ.
ಅಲಿಶಾನಾಗ ಅಪ್ಪಾಗ ಬಂದು ಅವರು ಮನೆಗೆ ಬಂದು ಹೋಗಿ ಅವ್ರ ಮನೆಯಾಗ ಕಳಿಸಿದ್ರು.
ಹಾಂ
ಅದು ಒಂದು ಭಾಳ ಸಂತೋಷ ಆತು ನನ್ಗೆ.
ಎಲ್ಲ ಒಗ್ಗಟ್ಟಿಲಿಂತ ಐತಲ್ರಿ ನಮ್ಮ ಫ್ಯಾಮ್ಲಿ.
ಏನಂದ್ರೆ ಎಲ್ಲಾರು ಮಕ್ಕಳು ಮೊಮ್ಮಕ್ಕಳು ನಿಂತ್ಕೊಂಡು ಎಲ್ಲಾರು ನಜ್ಮಾ ಎಲ್ಲಾರು ನಿಂತ್ಕೊಂಡು ಮಾಡಿದ್ರು. ನಮ್ಮ ಸುಲ್ತಾನ ಮುನ್ನಾ ಎಲ್ಲಾರು ನಿಂತ್ಕೊಂಡು ನಮ್ಮ ಮಗಳು ಎಲ್ಲಾರು ನಿಂತ್ಕೊಂಡು ಮಾಡಿದ್ರು. ಭಾಳ ಸಂತೋಷ ಆತು, ಭಾಳ ಇದು ಖುಷಿ ಅನ್ನಿಸ್ತು ಮನ್ಸಿಗೆ. ನೀವು ಎಲ್ಲ ಮನ್ಯಾಗ ಎಲ್ಲಾರ್ಗೆ ಅಡಿಗೆ ಹೌದು ನಾ ಹೌದು ಅಲ್ಲ ಬರೋದು ಹೋಗೋದು ಎಲ್ಲ ಮಾಡಿದ್ರಿ, ಭಾಳ ಸಂತೋಷ ಆತು. ಹಿಂಗೆ ನಡೀಲಿಪ್ಪ ದೇವ್ರ ಬಿ ಫಾತಿಮಾ, ಇದ ಬುದ್ಧಿ ಇದ ಜ್ಞಾನ ಕೊಡು.
ಎಲ್ಲಾರ್ಗಿ ಒಳ್ಳೆ ದಾರಿ ಕೊಡು ಅಂತೇಳಿ ಬೇಡ್ಕೊಳ್ಳೋದು.
ಹೌದ್ರಿ.
ಎಲ್ಲಾರು ಯಾರು ಬಂದು ದೇವ್ರಿಗೆ ಹೋಗಿರಿ, ಅಲ್ಲೇ ಕುಂತು ಬೇಡ್ಕೊಂಡಿರಿ, ನಿಮ್ಮ ಎಲ್ಲ ಕೆಲಸ ಪಾಸ್ ಆಗ್ಲಿವ, ಸಂತೋಷ ಆಗಲಿ ಅಂತ ಬೇಡ್ಕೊಳ್ಳೋದು ನೋಡುವ.
ಹಾಂ ಅಮ್ಮ.
ಹ್ಞೂ ಅಷ್ಟ ಬೇಡ್ಕೊಳ್ಳೋದು.
ಅಷ್ಟೇ ಅಲ್ರಿ, ಮತ್ತೇನೈತ್ರಿ? ಎಲ್ಲಾರು ಏನು ಬೇಡ್ಕೊಂಡಾರ ಅದೆಲ್ಲ ಅವ್ರದ್ದು ನೆರವೇರ್ಲಿ.
ಅವ್ರದ್ದು ಕೆಲಸ ಹ್ಞೂ ಎಲ್ಲೇ ಇರಲಿ ಖುಷಿ ಆಗುತ್ತೆ ಅಂಥೇಳಿ.
ನಮಗೂ ಫೋನ್ ಮಾಡಿ ಹೇಳ್ರಿ, ಖುಷಿ ಆಗತ್ತೆ ರೀ ನಮಗೂ. ಹ್ಞೂ ರೀ, ಖುಷಿ ಆಕೈತ್ರಿ.
ಹ್ಞೂ
ನೆ ನೋಡ್ರಿ, ನಿನ್ನೆ ಹೇಳಿದ್ರು ನಮಗೆ, ಮೊನ್ನೆ ಹೇಳಿದ್ರಿ, ಮತ್ತು ನಮಗೊಂಥರ ಇದಾದಂಗೆ ಆತ್ರಿಪ್ಪ ಭಾಳ ಅಂದ್ರೆ ಭಾಳ.
ಹ್ಞೂ ಖುಷಿ ಆದಂಗೆ ಆಕತಿವ.
ಹ್ಞೂ,
ಖುಷಿ ಭಾಳ ಆದಂಗೆ ಆಕತಿ ಅನ್ನೋ ಖುಷಿ ಭಾಳ ಆಕತಿ.
ಭಾಳ ಇದು ಅನ್ನಿಸ್ತು ರೀ ನಮಗೆ ರೀ.
ಹಾಂ, ಸಂತೋಷ ಆಕತಿ. ದೇವ್ರಂದ್ರೆ ಎಲ್ಲ ಒಂದ, ಎಲ್ಲ ದೇವರು ಒಬ್ಬನ ಪರಮಾತ್ಮ, ತಾಯಿಗಳು ಒಬ್ಬರ ಅವರು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಏನಂದ್ರೆ ಸಂತೋಷದಿಂದ ಎಲ್ಲಾರ್ಗಿ ಇಟ್ಟಾಗಂದ್ರೆ ಸುಖ ಸಂತೋಷ ಅವ್ರ ಮನ್ಯಾಗ ತುಂಬಿ ತುಳುಕ್ಲಿ ಅಂತ ಬೇಡ್ಕೊಳ್ಳೋದು ನಾವು.
ಅಷ್ಟಮ್ಮ, ಮತ್ತೇನೈತ್ರಿ?
ಹ್ಞೂ ಬೇಡ್ಕೊಂಡಿರ್ತಾಗ ಎಲ್ಲ ಆಗಲಿ ಅಂತ ಬೇಡ್ಕೊಳ್ಳೋದು.
ಯಾರೆಲ್ಲ ಏನು ಬೇಡ್ಕೊಂಡಿದ್ರಿ ಎಲ್ಲ ಆಗಲಿ ಅಂತಂದು ನಾವು ಬೇಡ್ಕೊಂತೀವಿ ರೀ. ಹ್ಞೂ.
ನಾವು ಹಾಕಿದ ಮಾಲ್ ಎಲ್ಲ ಬಂತವ. ಇನ್ನು ಹೋಗಿ ಆ ಇವ್ರಿಗೊಬ್ರಿಗೆ ಹುಬ್ಬಳ್ಳಿಗೆ ಹೋಗಿ ರೊಕ್ಕ ಒಂದು ಕೊಟ್ಟು ಬರ್ಬೇಕು.
ಹ್ಞೂ. ಹಾಂ, ಲಾಡಿ ಅದು ತೊಗೊಂಬಂದ್ವಲ್ರಿ.
ಲಾಡಿ ತೊಗೊಂಬಂದರ್ಗೆ ಅವು ಹಾಕಿತ್ತು.
ಹೋಗಿ ಕೊಟ್ಟು ಬಂದ್ರೆ ಆಕಿತ್ತನಮ್ಮ ಇವತ್ತು ಇನ್ನೂ ಈಗ ಒಂದು ಐತ್ರಿ.
ನನ್ಗೆ ಇವತ್ತೊಂದಿಷ್ಟು ಸುಸ್ತಾಗಾಕತ್ತೈತಿ, ಫೋನು ಮಾಡಿ ಹೇಳೋಣ ಅವ್ರಿಗೆ ನಾಳೆ ಬರ್ತೇವೆ ಅಂತ. ಅವ್ರದ್ದೊಂದು ಕೊಟ್ಟು ಬಿಟ್ರೆ ಚಿಂತೆ ಬಿಟ್ಟಂಗೆ ಆತು ನೋಡುವ. ಹಾಂ ಹ್ಞೂ ಎಲ್ಲಾರ್ಗಿ ಕೊಟ್ಟು ಕಳ್ಸಿದ್ವಿ.
ಹಾಂ, ಅವ್ರದ್ದೊಂದು ಉಳ್ದೈತ್ರಿ ಈಗ ಅಷ್ಟ ನಮ್ಮದು ಸಾಲ ಕೊಟ್ಟು ಬರೋದ್ರಿ. ಹ್ಞೂ ಅಮ್ಮ.
ನಾವು ಏನು ಇಟ್ಟು ಶ್ರೀಮಂತ್ರಲ್ವಾ, ಅಲ್ಲೇ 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 ಇಸ್ಕೊಂಡು ಪಾಪ ಹ್ಞೂ ಕೊಡ್ತಾರ.
ಅಷ್ಟು ಕಷ್ಟಪಡ್ತೀವಿ ಅಂತಂದ್ರೆ ಮತ್ತೆ ಅಷ್ಟು ಹ್ಞೂ ಕೊಡ್ತಾರಲ್ರಿ.
ಎಲ್ಲಾರ್ದು ಕೊಟ್ಟು ಎಲ್ಲಾರ್ಗಿ ಸಂತೋಷವಾಗಿ ನಮ್ಮ ಕೈಯಾಗಿದ್ದಿದ್ದು ಹತ್ತು ರೂಪಾಯಿ ಆಗಲಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲಾರ್ಗಿ ಕೊಟ್ಟು ಸಂತೋಷ ಮಾಡ್ತೇವೆ.
ಹ್ಞೂ.
ಸಾಕಿದ ಒಂದು ಒಂದು ಆರು ದಿವಸ ಮೊಹರಂನ್ಯಾಗ ಎಲ್ಲಾರು ಖುಷಿ ಖುಷಿಯಾಗಿರ್ತಾರೆ.
ಅಷ್ಟೇ ಸಾಕು. ಹ್ಞೂ. ಹೌದಮ್ಮ.
ನಮ್ಮ ಸುಲ್ತಾನ ಮುನ್ನಾ ಅನ್ಕಾಗ ಎಲ್ಲ ನಿಂತ್ಕೊಂಡು ಮಾಡಿದ್ರು.
ಹ್ಞೂ.
ನಮ್ಮ ಹಸ್ರತ್ತಲ್ಲಿ, ನಮ್ಮ ಲ್ಯಾಕತ್ತಲ್ಲಿ, ಹಸ್ರತ್ತಲ್ಲಿ, ಶೌಕತ್ತಲ್ಲಿ ಎಲ್ಲಾರು ನಿಂತ್ಕೊಂಡು ಮಾಡಿದ್ರು.
ಆಶಾ ಅಪ್ಪಂದು ಒಬ್ರು ತಗರಿ ಹೆಸ್ರು, ಮತ್ತೆ ಅವ್ರು ಸಿಟ್ಟು ಆಗ್ಬೇಕನ್ ಬರೀ ಐದು ಗಂಡ್ಮಕ್ಳು ತೊಗೊಂಡ್ರ ಅಂತಂದ್ರಿ.
ಹ್ಞೂ ನಮ್ಮ ಆಶಾ ಎಲ್ಲಾರು ನಿಂತ್ಕೊಂಡು ಮಾಡಿದ್ರವ.
ಹ್ಞೂ.
ನನ್ನ ಆರು ಮಕ್ಕಳು, ಐದು ಸೊಸ್ತೆಯರು, ನಾಲ್ಕು ಮೊಮ್ಮಕ್ಕಳು, ಅಷ್ಟು ಮೊಮ್ಮಕ್ಕಳು ಸಣ್ಣವು ದೊಡ್ಡವು.
ಹಾಂ.
ನಮ್ಮ ಹೀರಮ್ಮ, ಸೋನಿಯಾ, ನಮ್ಮ ಸಾ ಸಿಮ್ಮು, ಅಲಿಶಾನ ಯವ್ವ ನಿಂತ್ಕೊಂಡು ಹಿಂಗೆ ವ್ಯಾಪಾರ ಮಾಡಿದ್ವ.
ಏನು ಬುಟ್ಟಿ ಹೊತ್ಕೊಂಬಂದ್ರನ್ರಿ ಹೀರಮ್ಮ ಸೋನು ರೀ?
ಭಾಳ ಸಂತೋಷ ಆತು ನನಗೆ. ಹ್ಞೂ ಏ ಚಲಿದ್ರು ಚಲೋ ರೊಕ್ಕ.
ಸಕ್ರೆ ಎಷ್ಟು ಚೆಲ್ಲಿದ್ರನ್ರಿ ಅಲ್ಲಿ?
ಅವ್ರ ಅಂಗಡ್ಯಾಗ ನಿಂತಿದ್ಕ ಅವ್ರ್ ದೊಡ್ಡ ಖುಷಿ, ಅವ್ರ ದೊಡ್ಡ ಖುಷಿ.
ನಿಂತ್ಕೊಂಡ್ ಮಾಡಿದ್ರಂತ್ರಿ ಅವ್ರು.
ಅವ್ರ ಅಂಗಡ್ಯಾಗ ಎಲ್ಲಾರು ಬಂದು ನಿಂತಿದ್ಕ, ಎಲ್ಲಾರು ಹೊಂದಿಕೆ ನಿಲ್ಲದ್ಕ ನನಗೊಂದು ತುಂಬಿದ್ದು ಇದು ಆದಂಗೆ ಆತು ನೋಡು.
ಹೌದು ಹೌದ್ರಿ. ನಮ್ಮ ಫ್ಯಾಮ್ಲಿ ನೋಡಕ್ಕೆ ಎಲ್ಲರೂ ಇಷ್ಟಪಡ್ತಾರ್ರಿ, ಖುಷಿ ಪಡ್ತಾರ್ರಿ.
ಹಾಂ, ಫ್ಯಾಮ್ಲಿ ನೋಡಕ್ಕೆ ಭಾಳ ನನಗೆಲ್ಲ ಮೊಮ್ಮಕ್ಳು ಮಕ್ಕಳು ಬಂದು ನಿಂತಿದ್ರೆ ಅಷ್ಟು ಖುಷಿ ಆಕತ್ ನೋಡಿ ನನಗೆ.
ಹ್ಞೂ. ಹೌದಮ್ಮ.
ನಮ್ಮ ನಸ್ರಿನ ಅಷ್ಟು ಚಂದ ವ್ಯಾಪಾರ ಮಾಡ್ತಾಳೆ, ನಮ್ಮ ಅರೀಫ ಮಾಡ್ತಾಳೆ, ನಮ್ಮ ಅರ್ಸಿಯಾ ಮಾಡ್ತಾಳೆ, ಎಲ್ಲ ಮೊಮ್ಮಕ್ಕಳು ಮಾಡ್ತಾವೆ ಬಿಡು.
ಹೌದು ಹೌದ್ರಿ. ವ್ಯಾಪಾರ ಅಂದ್ರೆ ಹುಡುಗಿಯರು ನಂಬರ್ ಒನ್ ರೀ ಅವ್ರು ವ್ಯಾಪಾರ ಮಾಡೋದ್ರೊಳಗೆ ಅಷ್ಟ್ರು ನಮ್ಮ ಹುಡುಗಿಯರು ರೀ.
ಹ್ಞೂ ಹ್ಞೂ ಎಲ್ಲಾರು ಒಂದು ನಂಬರ್ ವ್ಯಾಪಾರ ಮಾಡಕ್ಕೆ ನಮ್ಮ ಮನ್ಯಾನ ಹೆಣ್ಮಕ್ಳು.
ಹ್ಞೂ. ಅದು ಮೊದ್ಲಿನ ತನ ಬಂದ್ಬಿಡೈತಲ್ಮ ವ್ಯಾಪಾರ ವ್ಯಾಪಾರ ಅಂತಂದ್ರಿ.
ಹಾಂ, ರೂಢಿ ಬಿದ್ದು ಬಿಟ್ಟೈತೆ ಅದು. ಎಲ್ಲ ಮೊಮ್ಮಕ್ಕಳು ಅಷ್ಟ ನೋಡುವ, ಎಲ್ಲ ಮಕ್ಕಳು.
ವ್ಯಾಪಾರ ಅಂದ್ರೆ ಆಸಿಫ್ನ ನೋಡ್ತೀರಿಲ್ರಿ, ಅದನ್ನು ಹಾಕಿದ್ರೆ ಇಷ್ಟು ಬರತ್ತಿ, ಇದನ್ನ ಹಾಕಿದ್ರೆ ಇಷ್ಟು, ಬರೇ ಅದ ತಲ್ಯಾಗ ಅದರಿಪ್ಪ ಅವನ ತಲ್ಯಾಗ ರೀ.
ಹ್ಞೂ ನಮ್ಮ ಹಾಂ, ನಮ್ಮ ನಿಯಾಜ, ನಮ್ಮ ಆಸಿಫ, ನಮ್ಮ ನೂರ, ಹ್ಞೂ ಹ್ಞೂ ಸಾಲಿಯಾ, ಎಲ್ಲಾರು ನಿಂತ್ಕೊಂಡು ಮಾಡಿದ್ರು ಹೋಗಿ ವ್ಯಾಪಾರನ.
ಅವ್ರೊಂದಿಷ್ಟು ಬಿಟ್ಟಿದ್ರಿನ. ಅವ್ರನ್ನಷ್ಟು ಬಿಟ್ಟದ್ರ ದಾದಿ, ಅವ್ರನ್ನಷ್ಟು ಮಂದಿ ಬಿಟ್ಟಿದ್ರು ಈಗ.
ಆ ಹ್ಞೂ ಬಿಟ್ಟಿದ್ ನೋಡುವ. ಮತ್ತು ಎಲ್ಲಾಗ ನಿಂತ್ಕೊಂಡು ನಮ್ಮ ಸಾಲಿಯಾನ ವ್ಯಾಪಾರ ಮಾಡಿದ್ಲು, ಎಲ್ಲಾಗ ಮಾಡಿದ್ರು ವ್ಯಾಪಾರನ.
ಹಾಂ,
ನಮ್ಮ ಪರ್ವೀನ್ ಮಾಡಿದ್ಲು.
ಸಾನು ಸಾನು ತಮ್ಮನ್ನ ರೀ, ಸಾನು.
ತಮ್ಮನ್ನ ತಮ್ಮನ್ನ ಅಷ್ಟು ಚಲೋ ವ್ಯಾಪಾರ ಮಾಡ್ತಾಳೆ.
ಹಾಂ,
ಕ ಬಳಿ ಹಾಕ್ಲಿಕ್ಕೆ ಸಿಟ್ಟು ಬಂದ್ಬಿಡ್ತೈತೆ ಆಕಿಗೆ.
ಬಳಿ ಬೇಕ್ರಿ ಆಕಿಗೆ.
ಬಳಿ ನೋಡಿದ್ಲಂದ್ರ ಕ ಬಕ ತೆಳಗ್ ಮಾಡಿಬಿಡ್ತಾಳೆ.
ಮೊದಲು ಬಳಿ ಹಿಡಿಸಿ
ಬಳಿ ಯಾವಾಗ ಇಡಿಸ್ತಾಗ ಯಾವಾಗಿಲ್ಲ, ನನ್ನ ಕೈಯಾಗ ಬಳಿ ಯಾವಾಗ ಇಡಿಸ್ತಾಗ ಯಾವಾಗಿಲ್ಲ ಅಂತಂದು,
ಬಂದ್ ಫಸ್ಟ್ನೇ ದಿನ ಪರ್ವಿನ್ ಕೇಳಕತ್ತಾಳ್ರಿ, ಬಂಗಡೆ ದುಕಾನ್ ನೈ ರಕ್ತಿ ಕ್ಯಾ ಬಡಿ ಮೀತು ಅಂತಂದು.
ನೈರಕ್ತಿಕ್ಯಾ ಅಂತಂದು.
ಹ್ಞೂ, ಹೌದ್ರಿ ಹೌದು.
ಬಳಿ ಅಂದ್ರೆ ಅಷ್ಟು ಇಷ್ಟ ನೋಡು ಆಕಿಗೆ ಹಬ್ಬದಾಗ.
ಆತಿಲ್ಲಮ್ಮ, ಎಲ್ಲ ವ್ಯಾಪಾರ ಚಲೋ ಆತಿಲ್ರಿ.
ಎಲ್ಲಾರು ಮಾಡಿದ್ರು ನಮ್ಮ ಸೊಸ್ತೆಯರು ಮಕ್ಕಳು
ಹಾಂ, ಯಾಕಂತ ಹೇಳಿದ್ರೆ ನಾವು ಅದ್ರದ್ದು ನೀವು ಕೇಳಿದ್ರಿ ಎಷ್ಟು ಆಗಿರ್ತಿ ಏನಂತಂದು, ಯಾಕಂದ್ರೆ ನಾವು ಅದು ಲೆಕ್ಕ ಇಡಂಗಿಲ್ರಿ. ಹೆಂಗೆ ಬರತ್ತಿ ಹೆಂಗೆ ನಾವು ಇಸ್ಕೊಂಡಿರ್ತೀವಲ್ರಿ ಹಂಗೆ ಕೊಟ್ಟು ಬಿಡ್ತೀವಿ ರೀ.
ಕೊಟ್ಟು ಬಿಡ್ತೆ.
ಒಬ್ಬರ ಕಡೆ ರೊಕ್ಕ ಇಸ್ಕೊಂಡಿದ್ರ ಅಮ್ಮ ಮಾಲೆಲ್ಲ ಮತ್ತೆ ಹಾಕ್ಸಾಕ್ರಿ, ಅವ್ರಿಗೆ ಕರ್ಸಿ ಅವ್ರಿಗೆ ಕೊಡೋದು, ಸೆಂಟ್ರಿಂಗ್ ಹೊಡ್ಸಿದ್ರಿ ಅವ್ರಿಗೆ ಆಗ ಕೊಟ್ಟು ಬಿಡೋದ್ರಿ, ಹಿಂಗೆಲ್ಲ ಮಾಡ್ಬಿಟ್ಟಿವ್ರಿ ನಾವು.
ಹ್ಞೂ ಹ್ಞೂ ನಾವು ಮಾ ಇಡಂಗಿಲ್ವಾ.
ಹಾಂ, ಯಾಕಂತ ಹ್ಞೂ ಆಗಾಗ ಕೊಟ್ಟು ಬಿಟ್ಟಿವ್ರಿ.
ಸೆಂಟ್ರಿಂಗ್ ಆಡೋದು ಕೊಟ್ಟರು ಸೆಂಟ್ರಿಂಗ್ನಾಗ ಬದ್ಲ ಕೊಟ್ಟು ಕಳ್ಸಿದ್ದೆ. ಫಸ್ಟ್ ಅವ್ರಿಗೆ ಕೊಟ್ಟೆ.
ಹಂಗಾಗಿ ನಾವು ಅದ್ರದ್ದು ಲೆಕ್ಕ ಇಟ್ಟಿಲ್ರಿ.
ಆ ಬಳಕ ಮತ್ತು ಅಂಗಡಿದು ಅದು ಮಾಲ್ ತಂದರ್ದು ಅವ್ರ ಕರೆ ಕಳಿಸಿ ಅವ್ರಿಗೆ ಕೊಟ್ಟು ಕಳಿಸಿದೆ.
ಹ್ಞೂ
ಮತ್ತು ಯಾರ್ಯಾರಿಗೆ ಇಸ್ಕೊಂಡಿದ್ ನೋಡಿ ಎಲ್ಲರಿಗೆ ಕೊಟ್ಟು ಕಳಿಸಿದೆ.
ಹ್ಞೂ ಎಲ್ಲಾರು
ಮೊಮ್ಮಕ್ಳಿಗೆ ಹತ್ತಾರು ರೂಪಾಯಿ ಆಗಲಿ ಒಂದು ನೂರು ರೂಪಾಯಿ ಆಗಲಿ ಮೊಮ್ಮಕ್ಳಿಗೆ ಕೊಟ್ಟೆ. ನಮ್ಮ ನಿಹಾದ್ ಅನ್ಕ ರಾತ್ರಿ ಹನ್ನೆರಡಕ್ಕೆ ತನಕ ನಿಂತಿತ್ತು.
ಎಲ್ಲರಿಗೂ ಇದು ಮಾಡಿದ್ರಿ. ಹ್ಞೂ, ಹಾಗಾಗಿ ನಾವು ಏನು ಮಾಡಿದ್ವಿ, ಹಾಂ ರೀ, ಲೆಕ್ಕ ಇಟ್ಟಿಲ್ರಿ ನಾವು.
ನಮ್ಮ ಮಾಬುನಿ ಎಲ್ಲ ಮಕ್ಕಳ ಮಾಡಿ ಕೊಟ್ಟ.
ಇಷ್ಟು ಆತ ಅಷ್ಟು ಆತ ಅಂತಂದು ಅದ್ರದ್ದು ನಾವು ಒಟ್ಟು ಒಂದು ವರ್ಷನೂ ನಾವು ಅಲ್ಲಿ ಅದ್ರ ಲೆಕ್ಕನ ಮಾಡಂಗಿಲ್ಲ ನಾವು.
ಇಡಂಗಿಲ್ಲ ನಾವು ಲೆಕ್ಕನ, ಎಷ್ಟಾತು ಎಷ್ಟು ಹೋತು. ಹ್ಞೂ
ಅವರಿಗೆಲ್ಲ ಆಗಿ ಒಂದಿಷ್ಟು ಉಳಿತಲ್ರಿ, ಅದ ಖುಷಿ ರೀ ಅಮ್ಮಗನ.
ಸಾಕು ಅಷ್ಟ. ಬಿ ಫಾತ್ಮ ಏನು ಕೊಡ್ತಾ ಅದು ಅಮೃತ ಅಂತ ತಾಯಿ ಸ್ವೀಕರ್ಸೋದು ನಾವು.
ಹ್ಞೂ ಹ್ಞೂ ಅಷ್ಟೇ ರೀ, ಮತ್ತೇನಿಲ್ಲ ನೋಡ್ರಿಪ್ಪ.
ಹ್ಞೂ ಅವಾಗ ಆಶೀರ್ವಾದದಿಂದ ನಮ್ಗೆ ಸಾಕು, ಏಟ್ ಬರ್ತೈತಿ ಅಷ್ಟ ನಮ್ಗೆ ಖುಷಿ.
ಹ್ಞೂ,
ನಮ್ಗೆ ಹತ್ತಾರು ರೂಪಾಯಿ ಉಳೀಲಿ, ನಮ್ಗೆ ಭಾಳ ಸಂತೋಷ, ಅಮೃತ ನೀಡ್ದಂಗೆ ಆಕತ್ ನೋಡುವ.
ಹೌದು ಹೌದು ರೀ. ಹ್ಞೂ ಹ್ಞೂ
ಐದು ದಿವ್ಸ ಒಟ್ಟ ಒಂದು ತಟಕ್ ತಲೆನೋವು ಬಂದಿದ್ದಿಲ್ಲ, ಜಡ್ಡು ಬಂದಿದ್ದಿಲ್ಲ.
ಹಾಂ ಅಮ್ಮ, ಅದು ಹ್ಞೂ ಮತ್ತು ತಂಪನ್ಯಾಗ ಕುಂತು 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 ಅಲ್ಲಿ ಬಂದ್ರಲ್ರಿ, ಹಂಗಾಗಿ ನಿಮ್ಗೆ ಅದು ತಲೆ ಹಿಡ್ದಂಗೆ ಆತಮ್ಮ.
ಮನೆಗೆ ಬಂದಿಂದಾಗ ಬಂತು ಹೊರತು ಅಲ್ಲಿ ಏನೂ ಆಗಲಿಲ್ಲ. ಹ್ಞೂ ಅಲ್ಲೇನೂ ಆಗಿಲ್ವ, ನನಗೆ ಅಷ್ಟು ಸಂತೋಷ ಆತು.
ಅದು ಅಮ್ಮಾಗ ಹುಷಾರಿಲ್ರಿ ಈಗ, ನಿನ್ನೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬಂದಾರ ಎರಡು ರೀ, ಹೋಗಿ ತೋರಿಸ್ಕೊಂಬಂದಾರ.
ಹಾಂ ಆಕಿ ನೆಂಬಿದಾಗ ನಾವು ಒಟ್ಟ ಕೈ ಬಿಡಂಗಿಲ್ಲ. ನಂಬಿದ ದೇವ್ರು ಯಾವಾಗಲೂ ಕೈ ಬಿಡಂಗಿಲ್ಲ. ಭಾಳ ಸಂತೋಷ ಆತು. ಎಲ್ಲಾರು ಖುಷಿ ಖುಷಿ ಆದ್ರು, ಮಕ್ಕಳು ಮೊಮ್ಮಕ್ಕಳು ಸೊಸ್ತೆಯರು ಎಲ್ಲರೂ ಖುಷಿ ಆದ್ರು.
ಹಾಂ ರೀ,
ಬಿ ಫಾತಿಮಾನ ಆಶೀರ್ವಾದದಿಂದ ಎಲ್ಲರೂ ಸಂತೋಷ ಆಗೋದಾಗಂದ್ರೆ ನನಗೂ ಭಾಳ ಖುಷಿ ಆತ್ವ.
ಆತ ಬಿಡಮ್ಮ.
ಅವ್ರ ದಯ ಎಲ್ಲರಿಗೂ ಮುಟ್ಲಿ.
ಹ್ಞೂ,
ಹ್ಞೂ ಅವ್ರ ಆಶೀರ್ವಾದ ಎಲ್ಲರ ಮ್ಯಾಗೂ ಇರಲಿ ಅಂತ ಬೇಡ್ಕೊಳ್ಳೋದು ನೋಡುವ ನಾನು.
ಈಗ ಎಲ್ಲರೂ ಊಟ ಮಾಡಕತ್ತೀರಿ, ಮಧ್ಯಾಹ್ನ ಆತಲ್ರಿ. ಅಮ್ಮ ನೋಡಕತ್ರಿ, ಆರಿಪಾರ ನಮ್ಮ ಬಾಬಾರಿ ಮತ್ತು ನಾನು ಊಟ ಮಾಡಕತ್ತೀವಿ ಈಗ. ಮಳೆ ನೋಡ್ರಿ, ಏನು ನಮ್ಮ ಬಟ್ಟೆ ಒಣಗಾಕನ ಇದಿಲ್ರಿ, ತಾಡ್ಪತ್ರೆ ಅವೆಲ್ಲ ಫುಲ್ಲು ಮಳಿನ ಮಳಿ. ಕಡಿಮೆನ ಆಗವಲ್ತ್ರಿಪ್ಪ ಇದು ಸ್ವಲ್ಪನು. ನಾವು ಇಲ್ಲೆಲ್ಲ ತಾಡ್ಪತ್ರೆ ಇಲ್ಲೇ ಉಟ್ಕೊಂಡು ಕುಂತೀವ್ರಿ, ಸ್ವಲ್ಪ ಬಿಸಿಲು ಬಿದ್ದರೆ ಒಣ ಹಾಕಿ ಕಟ್ಟಿಡ್ಬೇಕಂತಂದ್ರೆ ಆಗವಲ್ತು. ಕೌದಿ ಒಳಗೆ ತೊಗೊಂಬಂದು ಹಾಕಿ ನಿಮ್ಮ ಇದನ್ನ
ಚಲೋ ಬಿಡು.
ಅಲ್ಲಿ ಬ ಒಣಗಾಕತ್ತಿಲ್ರಿ ಅದು, ಏನು ಮಾಡ್ಬೇಕ್ರಿ ಮತ್ತೆ ಮತ್ತೆ ಕೊಳತ್ ಗಿಳತ್ ಹೋಗೀತು ಅಂತಂದು ತಗೊಂಬಂದು ನೋಡ್ರಿ, ಮತ್ತೆ ಜೋರು ಬರತ್ರಿ ಅದು ಮಳೆ, ಮರಿಬ್ಯಾಡ್ರಿ ಅಂತೈತ್ರಿ.
ಹಾಂ ಒಣಗವಲ್ಲ.
ಈಗ ಸಾಯಂಕಾಲ ಚಾ ಜೋಡಿ ಏನು ಮಾ ಉಪ್ಪಿಟ್ಟು ಸಾರನ್ನ, ಸಾಯಂಕಾಲ ಚಾ ಜೋಡಿ ಉಪ್ಪಿಟ್ಟು ಸಾರಂತ್ರಿ. ಅರ್ಶಿನ ಶಾಲಿದ ಬಂದು ಅನ್ನ ಉಣ್ಣಾಕತ್ತಾಳ್ರಿ. ಉಪ್ಪಿಟ್ಟು ಉಳ್ದದ್ದು ಬೆಳಿಗ್ಗೆ ಮಾಡಿದ್ದು ನಾಷ್ಟಾಗ ಮಾಡಿದ್ದು, ಅದ್ರೊಳಗೆ ಸಾರು ಬಿಸಿ ಮಾಡ್ಕೊಂಡು ಸಾರು ಹಾಕ್ಯಂದು ಉಂಡ್ಬಿಡ್ತೀವಿ ನಾವು. ಕೆಡ್ಸಂಗಿಲ್ಲ ರೀ ಏನು ಸಾರನ್ನ ಆತ. ಬಿ ಬೇಸನ್ ಮಾಡೋಣ ತಗೋ, ಈ ಬೇಸನ್ ಹಿಟ್ಟಿನ ಪಲ್ಯ ಮಾಡೋಣ, ಕ್ಯಾಬೇಜ್ ಪಲ್ಯ ಮಾಡಿ ಯಾವ. ನಾನು ಇಲ್ಲಿ ಕ್ಯಾಬೇಜ್ ಹೆಚ್ಚಾಕತ್ತೀನಿ ರೀ. ಆಕೆ ಅರ್ಶಿಯ ಉಪ್ಪಿಟ್ಟು ಸಾರು ಉಣ್ಣಾಕತ್ತಾಳ ಶಾಲಿದ್ದೆ ಬಂದು ಬಾಂಡೆ ಹಾಕಿಡಮ್ಮ ಅಂದು ಹಾಕಿಟ್ಟೀನಿ ರೀ. ಥಂಡಿ ಐತಿ, ಮತ್ತೇನು ಮಾಡ್ಬೇಕು ರೀ, ತಿಕ್ಕಬೇಕಲ್ರಿ ಅವನ್ನ. ಅಷ್ಟು ಅವ್ನು ಮತ್ತೆ ಇದ್ವೆಲ್ಲ ತೊಳೆ ಕೊಟ್ಬಿಡಮ್ಮ ಅಲ್ಲಿ ಅವ್ನು ಇಡಬೇಡ್ರಿ, ಮತ್ತೆ ಒಟ್ಟುಬೇಡ್ರಿ ಅವನ್ನ. ನಾನು ಕ್ಯಾಬೇಜ್ ಹೆಚ್ಚಾಕತ್ತೀನಿ ರೀ.
ಏನು ಮಾಡತ್ತಿ ಮಮ್ಮಿ?
ಏನ್ರ ನೀನ ಬೇಕೈತಲ್ಲ ಒಂದಿಷ್ಟು ದಪ್ಪನ ಹೆಚ್ಚೋದಂತ ಮತ್ತೆ ಹೆಚ್ಚಾಕತ್ತಾಳ್ರಿ ಅದನ್ನ ಕ್ಯಾಬೇಜ್ ರೀ.
ಮತ್ತು ನೋಡಿಲ್ಲ ಎಷ್ಟು ದಪ್ಪ ದಪ್ಪ ಹೆಚ್ಚಿ ಅದ.
ಹ್ಞೂ ಎಣ್ಣೆ ಒಳಗೆಲ್ಲ ಕುದ್ದೋಕೈತೆ ಯವ್ವ. ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕ್ರಿ, ಎಣ್ಣೆ ಭಾಳ ಹಾಕ್ಬೇಡ್ರ.
ಇಲ್ಲ ತಗೋ.
ಹಾಂ, ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತೀರಿ ನೀವು, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ರಿ.
ಯಾಕೆ? ಹ್ಞೂ ಹ್ಞೂ
ಹೌದಿಲ್ಲ, ಎಣ್ಣೆ ಜಾಸ್ತಿ ತಿನ್ನಬಾರ್ದು.
ಹೌದು, ಹಾರ್ಟಿಗೆ ಒಳ್ಳೆ ಒಳ್ಳೇದಲ್ಲದು.
ಹ್ಞೂ ಹಂಗಾಗಿ ಒಳ್ಳೇದಲ್ಲ, ಅದಕ್ಕೆ ಹೇಳಾಕತ್ತೀನಿ ನಾನು ನಿಮ್ಗೆ, ಸ್ವಲ್ಪ ಸ್ವಲ್ಪ ಹಾಕ್ರಿ.
ಹ್ಞೂ.
<laughs> ಮತ್ತು ಬಜ್ಜಿ ಮಿರ್ಚಿ ತಿನ್ನೋದಕ್ಕೆಲ್ಲ ನೋಡಿದಿಲ್ಲ, ಅವ್ರು ಕಮೆಂಟ್ ಮಾಡಿ ಹೇಳಿದ್ರು ಪಾಪ ನಮಗೋಸ್ಕರ ಹೇಳ್ತಾರಲ್ಲ ಅವರು, ಎಣ್ಣೆ ತಿನ್ಬೇಡ್ರಿ ಕರ್ದದ್ದು ಅಂತಂದು. ಅರ್ಶಿನ ಮಾಡ್ದಂಥವೆಲ್ಲ ಏನ್ರ ಇದ್ವು ಒಂದು ಸ್ನ್ಯಾಕ್ಸ್ ಅದಕ್ಕೆ ಜಾಸ್ತಿ ಮಾಡೋದು, ಅದಕ್ಕೆ ಹೇಳಿದಕ್ಕೆ.
ಮಾಡ್ತಾನಂದ್ರೆ ಎದಕ್ಕೆ ತಿನ್ಬೇಕು?
ಆ
ಮಾಡ್ತಾರಂದ್ರೆ ಎದಕ್ಕೆ ತಿನ್ಬೇಕವಾ?
ಹ್ಞೂ ಅದಕ್ಕೆ ಬೇಡ, ಮಾಡಿದ್ರೆ ತಿನ್ಬೇಕು ಅನಿಸ್ತೈತೆ ಅದು, ಅದಕ್ಕೆ ಬೇಡ ಅಂತ ಹೇಳಾಕತ್ತೀನಿ, ಮಾಡಕ್ಕೆ ಹೋಗ್ಬೇಡ್ರ.
ಹ್ಞೂ.
ಸ್ವಲ್ಪ ಹಿಟ್ಟಿನ ಪಲ್ಯಕ್ಕೆ ಇದಕ್ಕೆ ಪುಡಿ ಹೆಚ್ಚಿನ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ.
ಆಯ್ತು. ಹ್ಞೂ.
ಹಾಂ, ಕೊತ್ತಂಬರಿ ದೊಡ್ಡದಾಕೈತೇನದು ಇಲ್ಲ, ಹ್ಞೂ ಹಾಗೆ ಚಿಟ್ಟಿ ನೋಡುವ.
ಇಲ್ಲ ತಗೋ, ಕರೆಕ್ಟ್. ಹ್ಞೂ.
ಇಲ್ಲಿ ಕ್ಯಾಬೇಜ್ ಪಲ್ಯ, ಇಲ್ಲಿ ಇದು ಹಿಟ್ಟಿನ ಪಲ್ಯ ನಾನು ಮಾಡಿದ್ರೆ ಆಕೆ ದೇವ್ರ ದೀಪ ಹಚ್ತೀನಮ್ಮ ಅಂದ, ಆಯ್ತು ಬಿಡುವ ಅಂತಂದು ಹೇಳಿದರೆ ಆಕೆ ದೇವ್ರ ದೀಪ ಹಚ್ಚಕ್ಕೆ ನಾ ಮಾಡಿಬಿಟ್ಟೆ ಪಟ ಪಟ. ಇಲ್ಲತ್ತಂದ್ರೆ ಏಳು ಗಂಟೆ ಮೇಲೆ ಮಾಡ್ತೀನಿ ಮಸ್ತ್ ಮಕ್ಕೊಂಡ್ರೆ ನೀನಲ್ಲ, ಏನು ಏಳು ಗಂಟೆ ಮೇಲೆ ಮಾಡ್ತೀವಿ, ಭಾಳ ಟೈಮ್ ಏಳು ಗಂಟೆ ಆಗಿ ಹೋತೇನು ರೀ. ಹಾಂ ಆಯ್ತು, ಇನ್ನೊಂದು ಹತ್ತು ನಿಮಿಷ ಐತಿ, ಬಂದು ನೀನು ರೊಟ್ಟಿ ಮಾಡೋಂಥವ್ರು ಅಂತ ಹೇಳಿದೆ ಆಕಿಗೆ. ಆಪ ಈಗ ಬಂದ್ರೆ ಚೊಂಗೆ ತಗೋರಿ.
ಹ್ಞೂ ಹ್ಞೂ ರೀ, ಈಗ ಒಲ್ರಿಪ್ಪ.
ಈ ಮೊಹರಂ ಮುಗಿಯಮಟ ಚೊಂಗೆ ಚೊಂಗೆ ಒಲ್ರಿ ಅನ್ನಂಗಿಲ್ಲ ಇಲ್ರಿ ನೀವು ಅಲ್ಲಿ ಅಂದ್ರೆ ಮತ್ತೆ ಯಾರು ತಿನ್ಬೇಕು ಅವ್ನು ಚೊಂಗೆ ರೀ ತಿನ್ರಿ ಸುಮ್ಮ.
ಏ ಒಲ್ ಒಲ್ರಿ.
ಈ ಮೊಹರಂ ಮುಗಿಯಮಟ ಏನು ಚಾಗಿ ಕೇಳಂಗಿಲ್ರಿ, ಚೊಂಗೆನ ಹೊಡೆದ್ರಿ ಚಕ್ಕಡಿ.
मुन्ना ना मुन्ना खा रहा था माँ घर में.
ಸುಲ್ತಾನ್ ಕಾ ತಿನ್ ನೀನು ಆಮೇಲೆ ಮತ್ತೆ ಆಮೇಲೆ ತಿಂತಿಪ್ಪ, ಈ ಮೇಲೆ ತಿನ್ಬೇಕ, ಅವು ಬಿರುಸು ಆಗ್ಬಿಡ್ತಾವು ಹಂಗೆ ಕುಲ್ಲ ಇಟ್ರನ. ಅಮ್ಮ ಮತ್ತೆ ಕಮೆಂಟ್ ಮಾಡ, ಇದು ಫೋನ್ ಮಾಡಿ ಹೇಳಾಕತ್ತಾರಮ್ಮ.
ಹ್ಞೂ
ಹ್ಞೂ, ನಿನ್ನೆ ಒಬ್ಬ ಮೊನ್ನೆ ಒಬ್ರು ರೂಢಿ ಕಟ್ಸಿದ್ರಿ, ಅವ್ರದ್ದೇನೋ ಕೆಲಸ ಆಯ್ತಂತ್ರಿ, ಬೇರೆ ದೇಶದೊಳಗೆ ಇರ್ತಾರೆ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಯಾರಿ ಅವ್ರು.
ಹ್ಞೂ ಹ್ಞೂ
ಹಾಂ ಆಯ್ತು ಅಂತೇಳಿ ಅಂದ್ರಿ.
ಹೌದಾ, ಚಲೋ ಆತು ಬಿಡವ್ವ, ಸಂತೋಷ ಆತು. ಯವ್ವ ಅವ್ರದ್ದು ಏನೈತಿ ಹರಕಿ ತಂದು ಬೀಪಾತ್ಮಾರ್ಗೆ ಮುಟ್ಟಿಸನ್ವ, ಅದು ಕೆಲಸ ಪಾಸ್ ಆಕತಿ.
ಹ್ಞೂ ರೀ, ನಾಳೆ ಹ್ಞೂ ನಾಳೆ ಒಂದು ರೌಂಡ್ ಐತಂತ್ರಿ ಅವ್ರದ್ದು, ಅದೊಂದು.
ಆವ ಐತಂತ ಹ್ಞೂ ಪಾಸ್ ಆಕತಿ ಅದು ಕೆಲಸ. ಆತಂದ್ರೆ ಬಂದು ಹರಕಿ ಮುಟ್ಟಿಸಿ ಹೋಗನ್ ಬೀಪಾತ್ಮಾರ್ಗೆ ಅವ.
ಹ್ಞೂ ಅಮ್ಮ, ಆಶೀರ್ವಾದ ಮಾಡ್ರಮ್ಮ ಅವ್ರಿಗಿನ ಆಗಲಿ ಅಂತೇಳಂದ.
ಹ್ಞೂ ಬೀಪಾತ್ಮನ ಆಶೀರ್ವಾದ ಐತಿ, ನಕ್ಕಂತ ಹೋಗನ್, ಖುಷಿ ಖುಷಿಯಾಗಿ ಹೋಗೋಣ, ಕೆಲಸ ಪಾಸ್ ಆಕತಿ.
ಹ್ಞೂ ಅಮ್ಮ. ಹ್ಞೂ ಹ್ಞೂ
ನಾಳೆ ಇದ್ದಿದ್ದು ಆ ಸಂಜೆ ಮುಂದೆ ಫೋನ್ ಹಚ್ಚಿ ಹೇಳ ನಮ್ಗೇನಾತ ಅನ್ನೋದಾವ.
ಆಯ್ತಮ್ಮ.
ಹ್ಞೂ
ನಮ್ಮ ಸುಮ್ಮನಾರು ಬಂದ್ರೆ ಸುಮ್ಮನ ಕಾಫಿ ಕುಡಿದೆ ಚೊಂಗೆ ಕಾಯಕಾಯ್ತಲ್ಲ ತಾಟ
ಹ್ಞೂ ಅಪ್ಪ.
पैसा लेना देखो पैसा ले लेते थे
ಚಂಗ ತಡಿವ ಚಾರ್ ಕುಡ್ದೆ.
ತಿನ್ರಿ ಮೆತ್ತಗಾಗ್ಯಾವು.
ಐಸೆ ಬಗಡೆ.
ಹಾಂ ಸಾನಿ
ಆಮೇಲೆ
सेम
ಕಾಗೆ ಕಾ ಅಂಗಡಿ ಹೋಗಿ ತಿಂತೀಯ?
ಹಾ, ತಡಿ ಬಿಡು, ಅಂಗಡಿಗೆ ಹೋಗಿ ಬರ್ತೀವಿ.
ಹೋಗ ಹಂಗಾರೆ ಬಿರ್ಸಾಕ.
ಈಕಿ ರಿಬ್ಬನ್ ಕಳ್ದತವ, ರಿಬ್ಬನ್ ಕಳ್ದ್ ಬಿಟ್ಟದ
ಹಾಂ ಎಲ್ಲಿ
बाजू पेरा पप्पो
ಬಿಳೇದು.
ಶಾಲ್ಯಾಗ?
ಅಲ್ಲ, ಆ ಹೀರಮ್ಮ ಏನ್ ತಗೊಂಡೋಗಿ ಇಟ್ಟ ಇಟ್ಬಿಡಾಳ.
गया
ಇವತ್ತು ಕರೆ ರಿಬ್ಬನ್ ತಗೊಂಡ್ ಹಾಕೊಂಡ್ ಇವತ್ತು.
ಹಂಗಂದೆ
लेकिन ये बता तू सना पाक मेहंदी का
ಹೌದನ? ಆಮೇಲೆ ತಿನ್ರಿ ಹಂಗಾರ ಅವನು.
ಜಾಕ रुक मैं
ಮಳಿ ಇಲ್ಲ ಏಟೇಟ್ ನಿಮ್ಮ ಕಡೆ?
ಹ್ಮ್ ಬಿಸಿಲಿತ್ತವ.
ಏಟಿಲ್ಲ ಇಲ್ಲ
ये तो डिजाइन खूब पूछी थे मैं एक लेका वो बारह सौ बोल रहे
ನಮ್ಮ ಕಡೆ ಅಂತ ಮಳಿ ಜೋ ಅನ್ನಕೈತಿ.
ಶರತ್ ಕೊಲೆವ್ನೆ.
सना पाना
ನೈ ನೈ.
ಅಪ್ಪ ಕುಂದ್ರಿ ಹೋಗಿ ಬರಂತ್ರಿ.
हाँ सना पाक
ಹಾಂ ಊಟ ಮಾಡ್ಕೊಂಡು ಹೋಗಂತ ತಗೋರಿ ಇಲ್ಲೇ ರೀ. ಅಡಿಗೆ ಐತಿ ಉಂಡು ಹೋಗ್ರಿ ಅಂತಂದ್ರ ಮನೆ ಅನ್ನಕತ್ತೀರಿ ನೀವು. ಸುಮನ ಇರ್ರಿ ಹೋಗಂತ್ರಿ.
ओए भाभी, छह सौ बीस रुपए
ಹಾಂ ಊಟ ಮಾಡ್ಕೊಂಡು ಹೋಗಂತ ತಗೋರಿ,
ಒಂದ್ ಕಿಲೋ ಚಿಕನ್ ತರಿಸ್ತೀನಿ,
पैसे अम्मी को दूँ मैं सन्नापा
ಏ ಬ್ಯಾಡ್ರಪ್ಪ.
ಒಂದ್ ಕಿಲೋ ಚಿಕನ್ ತರಿಸ್ತೇನೆ ಪುದಗದೆ.
ಉಂಡು ಹೋಗಂತ ತಗೋರಿ.
वो दो हजार
ಚೊಂಗೆ ಅದಾವು, ಚಿಕನ್ ಸೇರೋದ ಮಸ್ತ್ ಹೊಡೆದು.
ಮಾಡ್ತಾ
पेमेंट।
ಬ್ಯಾಡಮ್ಮ.
ಬೇ.
सन्नापा मेरा वो अम्मी पास दूँ मैं पैसा पूरे।
ಲೇ ಸಾನೆ ಪಕಡ.
ಊಟ ಮಾಡಿದ್ಯಾ ಮಮ್ಮಿ?
ಹಾಂ ಊಟ ಮಾಡಿದ್ವಿ ನೋಡಮ್ಮ. ಉಂಡ್ವಿ. ಹಬ್ಬಕ್ಕೆ ಫೋನ್ ಹಚ್ಬೇಕಾಯ್ತು ಅಂದೆ ನಾನು.
ಹಚ್ಚಿದೆ ಸಾತಿಲ್ಲ.
ಅವರೊಬ್ರು ಊಟ ಮಾಡಿದ ಮುಗೀತು. ಮತ್ತು ನಮ್ಮ ವರ್ಷ ನಿದ್ದೆ ಹಾಕತ್ತೇನ.
ಹ್ಞೂ.
ಆ ಸಿಪ್ನ ಎಂಟೂವರೆ ಬರ್ತಾನೆ ಅವನು ಕೆಲ್ಸಕ್ಕೆ ಹೋಗಿ, ಅವನು ಊಟ ಮಾಡಾಕತ್ತಾನ. ನಿಮ್ದು ಎಲ್ಲರದು ಊಟ ಆಯಿತು ಅಂತ ಅನ್ಕೊಂತೀನಿರಿಪ್ಪ. ಅಥವಾ ಆಗಿರಕ್ಕಿಲ್ಲ, ನಮ್ದು ಜಲ್ದಿ ಆಗೈತ್ರಿ. ಅಮ್ಮ ಅಂಗಡಿಗೆ ಹೋಗಕತ್ತಿಲ್ಲಲ್ರಿ, ಈಗ ಊಟ ಜಲ್ದಿ ಮಕ್ಕೊಳೋದು ಜಲ್ದಿ ರೀ ನಾವು. ಇಲ್ಲ ಅಂದ್ರೆ ಹನ್ನೊಂದು ಗಂಟೆಗೆ ಊಟ ನಮ್ಮದು ಡೈಲಿ. ಅಮ್ಮ ಇದಕ್ಕೆ ಹೋದ್ರಂದ್ರೆ ಮೀನದ ಅಂಗಡಿಗೆ ಹೋದ್ರೆ ಅವ್ರಿಗೆ ಅಂದ್ರೆ ಆರಾಮ ಅನ್ಸಾಕತ್ತಿಲ್ಲ, ಹಾಗಾಗಿ ತೊಗೊಂಡು ಬಂದಿಲ್ಲ ರೀ ಅವ್ರು ಮೀನ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಟ್ಟು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.